ಸೌಜನ್ಯ ಪರ ನೀವು ಕೂಡ ನಿಂತಿದ್ರಿ ಅಥವಾ ಆ ಒಂದು ಕೇಸ್ ಬಗ್ಗೆ ಮಾತನಾಡಿದ್ರಿ. ಮಾತಾಡ್ತಾ ಮಾತಾಡ್ತಾ ನೀವು ಕಳೆದೋದ್ರ?
ಅವ್ರಿಗಿರೋದೆಲ್ಲ ಅದು ಒಂದೇ ಇಶ್ಯೂ. ನಮಗೆ ಸಾವಿರಾರು ಲಕ್ಷಾಂತರ ಇಶ್ಯೂಗಳಿದ್ದಾವೆ. ಎಷ್ಟೋ ರೀತಿ ಹೋರಾಟಗಳು ದಿಕ್ ತಪ್ತವೆ. ಹೋರಾಟಗಳು ದಿಕ್ ತಪ್ಪೋದು ಬರೀ ದುಡ್ಡಿನ ವಿಚಾರದಲ್ಲಿ ಅಷ್ಟೇ ಅಲ್ಲ,
ಆ ಒಂದು ಆಯ್ತಲ್ವಾ, ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಮಾತಾಡ್ಬಿಡ್ತೀರಾ?
ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಬೇಕೇ ಬೇಕು.
ನೀವು ಹೋರಾಟ ಮಾಡಿದ ಇಷ್ಟು ಹೋರಾಟದಲ್ಲಿ ಯಾಕಪ್ಪ ಈ ಹೋರಾಟ ಮಾಡದೆ ಅಂತ ಅನ್ಸಿದ್ ಯಾವ್ದಾದ್ರು ಹೋರಾಟ ಇದೆಯಾ?
ಎಷ್ಟೋ ಹೋರಾಟಗಳಲ್ಲಿ ನನಗೆ ಬ್ಯಾಕ್ಲ್ಯಾಶ್ ಬಂದಿದೆ.
ಈ ಸಮೀಕ್ಷೆ ಹಿಂದೆ ಸಿದ್ದರಾಮಯ್ಯನವರ ರಾಜಕೀಯ ಲೆಕ್ಕಾಚಾರ ಇದೆ,
ಫ್ರೀ ಕೊಡೋಕ್ಕೆ ದುಡ್ಡು ಎಲ್ಲಿಂದ ತರ್ತಾರೆ ಅನ್ನೋ ಭಾಳ ಮುಖ್ಯವಾದ ಪ್ರಶ್ನೆ, ಭಾಳ ಮುಖ್ಯವಾದ ಪ್ರಶ್ನೆ.
ಎಲ್ಲಿ ಹೊಂದಿಸ್ತಾರೆ ಅಂತ. ಹೌದು.
ಐದು ಗ್ಯಾರಂಟಿ ತಂದು ನೀವು ಅಧಿಕಾರಕ್ಕೆ ಬರ್ಬೋದು, ಉತ್ತಮ ಸಮಾಜ ಕಟ್ಟಕ್ಕಾಗಲ್ಲ.
ಹ್ಮ್ ಎಸ್, ಆಡಿಯನ್ಸ್ ಕಡೆಯಿಂದ ಮತ್ತೊಂದು ಪ್ರಶ್ನೆ ಇದೆ.
ಹೇಳಿ
ಹಾಗೆ ನನ್ನೊಂದು ಪ್ರಶ್ನೆ ಇದೆ, ಸೋಷಿಯಲ್ ಮೀಡಿಯಾ ಹಾಗೆ ಸೋಷಿಯಲ್ ಮೀಡಿಯಾದ ಹೋರಾಟಗಳ ಬಗ್ಗೆ ಒಂದಷ್ಟು ಮಾತಾಡೋಣ.
ಹೇಳಿ.
ನನ್ನ ಹೆಸರು ಗೌತಮ್ ಅಂತೇಳಿ, ನಮಸ್ಕಾರ. ಮೊದಲನೇದಾಗಿ ಸೋಷಿಯಲ್ ಮೀಡಿಯಾದ ಹೋರಾಟಗಳು ನಾ ನಡೆದಿತ್ತು, ಈ ಹಿಂದೆ ಕೂಡ ನಡೀತಿತ್ತು.
ನಮಸ್ಕಾರ ಗೌತಮ್ ಗೆಳೆಯ.
ಆ ಒಂದು ಸೋಷಿಯಲ್ ಮೀಡಿಯಾದ ಹೋರಾಟ ಸೌಜನ್ಯ ಕೇಸ್, ಧರ್ಮಸ್ಥಳದ ಕೇಸ್ಗೂ ಬಂದಾಗ ನೀವು ಕೂಡ ಅದ್ರ ಬಗ್ಗೆ ಮಾತನಾಡಿದ್ರಿ. ಆ ಸೌಜನ್ಯ ಪರ ನೀವು ಕೂಡ ನಿಂತಿದ್ರಿ ಅಥವಾ ಆ ಒಂದು ಕೇಸ್ ಬಗ್ಗೆ ಮಾತನಾಡಿದ್ರಿ. ಮಾತಾಡ್ತಾ ಮಾತಾಡ್ತಾ ನೀವು ಕಳೆದೋದ್ರ? ಆ ನಂತರ ಯಾಕೆ ನೀವು ಆ ಧ್ವನಿಯನ್ನು ಅಲ್ಲಿ ನಿಲ್ಲಿಸಿದ್ರಿ, ಮತ್ತೆ ಯಾಕೆ ಅದ್ರ ಬಗ್ಗೆ ಮಾತಾಡ್ಲಿಲ್ಲ ಅನ್ನೋ ಪ್ರಶ್ನೆ.
ನಮಗೆ ಸೋಷಿಯಲ್ ಮೀಡಿಯಾ ಹೋರಾಟ ಅನ್ನೋದಕ್ಕಿಂತ ನಮಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಯುವಕರು ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ಆಲ್ಟರ್ನೇಟಿವ್ ಮೀಡಿಯಾ ಸೋರ್ಸಸ್ಸು ಆ ವಿಚಾರ ಎತ್ಕೊಂಡ್ರು, ಭಾಳ ಸ್ಟ್ರಾಂಗಾಗಿ ನಿಂತಿದ್ರು. ನನಗೇನು ಅನಿಸುತ್ತೆ ಅಂದರೆ, ಎಷ್ಟೋ ಸಲ ಈ ಪ್ರಭಾವಿ ವ್ಯಕ್ತಿಗಳ ವಿಚಾರ ಬಂದಾಗ ಈ ಆಳುವ ಶಕ್ತಿಗಳು ಮಾಧ್ಯಮದಲ್ಲೂ ಇರ್ಬೋದು, ರಾಜಕೀಯದಲ್ಲೂ ಇರ್ಬೋದು, ದುಡ್ಡಲ್ಲೂ ಇರ್ಬೋದು, ಅವರೆಲ್ಲ ಒಬ್ರಿಗೊಬ್ಬರು ಜೊತೆಗೆ ಸೇರ್ಕೊಂಡು ಅದನ್ನು ಪ್ರೊಟೆಕ್ಟ್ ಮಾಡ್ತಾರೆ. ಅದನ್ನು ಪ್ರಶ್ನೆ ಮಾಡೋಕ್ಕೆ ಯೂಟ್ಯೂಬರ್ಸ್ ಭಾಳ ಗಟ್ಟಿಯಾಗಿ ಮಾಡಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಗಟ್ಟಿಯಾಗಿ ಮಾಡಿದ್ದಾರೆ. ನಾನು ಅದರಲ್ಲಿ ಇನ್ವಾಲ್ವ್ ಆಗಿದ್ದೀನಿ, ಇವಲು ಅದರಲ್ಲಿ ಇನ್ವಾಲ್ವ್ ಆಗಿದ್ದೀನಿ. ಇವತ್ತು ನಾವು ಬೇರೆ ಬೇರೆ ಅದರ ಏನೇನು ಆಗು ಹೋಗುಗಳು ಏನೇನು ನಡೀತಾ ಇದ್ದು ನೋಡ್ತಾ ಇದ್ದೀವಿ. ಬಟ್ ಎಷ್ಟೋ ಸರಿ ಏನಾಗುತ್ತೆ ಗೌತಮ್ ತಮ್ಮ ಅಂದರೆ, ಕೆಲವರಿಗೆ ಒಂದೇ ಇಶ್ಯೂ ಇಟ್ಕೊಂಡು ಹೋರಾಟ ಮಾಡ್ತಾರೆ, ಅವ್ರಿಗಿರೋದೆಲ್ಲ ಅದು ಒಂದೇ ಇಶ್ಯೂ. ನಮಗೆ ಸಾವಿರಾರು ಲಕ್ಷಾಂತರ ಇಶ್ಯೂಗಳಿದ್ದಾವೆ. ಸೊ ಈ ಇಶ್ಯೂನೂ ಭಾಳ ಮುಖ್ಯ ಆಗುತ್ತೆ. ಬಟ್ ಆ ಇಶ್ಯೂನಲ್ಲೂ ಬೇರೆ ಬೇರೆ ಥರ ಕಾಂಪ್ಲೆಕ್ಸಿಟೀಸ್ ನೋಡ್ತೀವಿ ನಾವು. ಧರ್ಮಸ್ಥಳ ಅಂತ ಮಾತ್ರ ನೋಡಲ್ಲ ನಾವು, ಮಹಿಳೆಯರಿಗೆ ಹೆಂಗೆ ಒಂದು ರೀತಿ ಅವ್ರಿಗೆ ಓವರಾಲ್ ಒಂದು ಹೆಲ್ತಿ ವಾತಾವರಣ ನಾವು ಕಟ್ಬೋದು ಅನ್ನೋದು ಕೂಡ ಬರುತ್ತೆ. ಪೊಲೀಸನ್ನು ಸುಧಾರಣೆ ಅನ್ನೋದು ಹೆಂಗೆ ಮಾಡ್ಬೋದು ಅಂತಲೂ ಸಹ ಬರುತ್ತೆ. ನಮಗೆ rights of article nineteen and YouTubers and social media rights, ಅವ್ರ ಮೇಲೆಲ್ಲ ಏನು ಹೊಡೆಯೋದು ಬಡಿಯೋದು ಅಥವಾ ಅವ್ರನ್ನ ಸೈಲೆನ್ಸ್ ಮಾಡೋಕ್ಕೆ ಇದು ಬರುತ್ತೆ. ಇವೆಲ್ಲ ಇಶ್ಯೂಸ್ಗಳು ಸಹ ಬರುತ್ತೆ ಇನ್ ಅ ಡೆಮಾಕ್ರಸಿ. ಸೊ ಇದು ಓವರಾಲ್ ನಿಂತ್ಕೊಳ್ಳೋದು ನಮ್ಮ ಉದ್ದೇಶ ಇದೆ. And wonderful thing about social media ಏನಂದರೆ ಗೌತಮ್ ಗೆಳೆಯ, ನಮ್ದು ಇವತ್ತು you take any platform platform Twitter, X ಆಗಿರ್ಬೋದು, ಏನೋ ಒಂದು ಪ್ಲ್ಯಾಟ್ಫಾರ್ಮ್, ನೀವು ಯಾವ ನೀವು ಯಾವ ವಯಸ್ಸು, ಯಾವ ಹೈಟು, ಯಾವ ಜಾತಿ, ಯಾವ ಲಿಂಗ, ಯಾವ ಮಾತೃಭಾಷೆ ಯಾವುದು ಮುಖ್ಯ ಆಗಲ್ಲ. ನಿಮ್ಮ ವಿಚಾರಗಳು ಆ ಒಂದು ಎಕ್ಸ್ನಲ್ಲಿ ಅಷ್ಟು ಅದ್ಭುತವಾಗಿದ್ದರೆ, if your ideas, It can spread worldwide. So that democratizes the media process. ನಾನು ಯಾವಾಗಲೂ ಹೇಳ್ತೀನಿ, ನಾವೆಲ್ಲರೂ ಕೂಡ ನಾವು ಇವತ್ತಿನ ದಿನ ನಾವೆಲ್ಲರೂ ಕೂಡ ನಡೆದಾಡುವ ಮಾಧ್ಯಮಗಳೇ. So we have the potential to put out good information, truths, and ಅದನ್ನು ಕೂಡ ಅದರ ತಕ್ಕಂತೆ ಕೆಲಸ ಮಾಡಿಸ್ಬೋದು. ಸೊ ನಮಗೆ ಸೋಷಿಯಲ್ ಮೀಡಿಯಾ ಹೋರಾಟ ಮಾತ್ರ ಅಲ್ಲ, ಅದ್ರ ಜೊತೆ ಜಾಗೃತಿ ಆಗಿರ್ಬೋದು, ಹೋರಾಟ ರಸ್ತೆಗೆ ಬಂದಿರೋ ಹೋರಾಟಗಳು ಆಗಿರ್ಬೋದು, ಎಲ್ಲ ರೀತಿಯ ಹೋರಾಟ ಮಾಡಬೇಕು. ಆ ಹೋರಾಟ ಮುಂದುವರೆದ ಭಾಗನೂ ಪೊಲಿಟಿಕಲ್ ಮೂಮೆಂಟು. ಸೊ ನಮಗೆ ಸೌಜನ್ಯದ ವಿಚಾರ ಆಗಿರ್ಬೋದು, ಧರ್ಮಸ್ಥಳದಲ್ಲಿ ಆಗ್ತಿರೋ ಒಂದು ರೀತಿ ಅನೇಕ ಪ್ರಶ್ನೆಗಳು ಹುಡ್ತಿರೋದಾಗಿರ್ಬೋದು, ಅದು ಲಾಜಿಕಲ್ ಎಂಡ್ ಆಗೋವರೆಗೂ ನಮ್ಮ ಹೋರಾಟ ನಾವು ಬಿಡಲ್ಲ, ನಾವು ಅದನ್ನು ಮುಂದುವರಿಸ್ತೀವಿ. ಬಟ್ ನಾನು ಒಬ್ಬನೇ ಅಂತ ಅಲ್ಲ, ಅದರಲ್ಲಿ ಭಾಳ ಜನ ಕಾಳಜಿ ಇರೋರು, ಪ್ರಾಮಾಣಿಕ ಕೆಲಸ ಮಾಡ್ತಿರೋರು, ಜನಪರ ನಿಂತಿರೋರು ಕೂಡ ಅದಕ್ಕೆ ಶಕ್ತಿ ತುಂಬಿಸ್ತಾ ಇದ್ದಾರೆ. ಅವರೆಲ್ಲರ ಜೊತೆ ನಾನು ಕೂಡ ನಿಂತಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗೆ ಇನ್ನೊಂದು ಪ್ರಶ್ನೆ, ಆ ಮೊದಲೆಲ್ಲ ಹೋರಾಟ ಮಾಡುವಾಗ ಪ್ರಬಲ ವ್ಯಕ್ತಿಗಳು ಫಂಡ್ ಅನ್ನು ಕೊಟ್ಟು ಹೋರಾಟ ನಿಲ್ಲಿಸುವಂತ ಕೆಲಸ ಮಾಡ್ತಿದ್ರು.
ಹೇಳಿ.
ಸೊ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಫಂಡ್ ಕೊಟ್ಟು ನಿಲ್ಲಿಸುವಂತದ್ದು ಇರಬಹುದು, ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವ್ಯೂಸ್ ಹೆಚ್ಚಾದ್ರೆ, ಸಬ್ಸ್ಕ್ರೈಬರ್ಸ್ಗಳು ಹೆಚ್ಚಾದ್ರೆ ಅದರಿಂದ ನಮಗೆ ಹಣ ಬಂದೇ ಬರುತ್ತೆ.
ಹ್ಞೂ
ಸೊ ಈ ತರದೆಲ್ಲ ಆಗುವಾಗ ನಿಮಗೆ ಯಾರಾದ್ರೂ ನಿಮ್ಮ ಒಂದು ಪ್ರತಿಭಟನೆ ನಿಲ್ಲಿ, ನಿಮ್ಗೆ ಸ್ವಲ್ಪ ದುಡ್ಡು ಕೊಡ್ತೀವಿ, ಆ ತರ ಏನಾದ್ರು ಮಾತುಕತೆ ಆಗಿದ್ದು ನಿಮ್ಮ ನಿಮ್ಮ ಒಂದು ಹೋರಾಟದಲ್ಲಿ ನಡೆದಿದ್ಯಾ? ಅದ್ರ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ.
ಏ ನನಗೆ ಆ್ಯಕ್ಚುಲಿ ಯಾರೂ ಕೂಡ ಆಫರು ಮಾಡಿಲ್ಲ, ಆಫರ್ ಮಾಡೋದು ನಾನು ಒಪ್ಪೋನೂ ಅಲ್ಲ. ನಾನು ಸಿನಿಮಾ ರಂಗದಲ್ಲೂ ಕೂಡ ನಾನು ಸಿನಿಮಾ ಮಾಡಬೇಕು ಅಂದ್ರೂ ಕೂಡ ನೀವು ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತೀನಿ ಸಿನಿಮಾ ಮಾಡು ಅಂತಲೂ ನಾನು ಒಪ್ಪಿಲ್ಲ. ಹೋರಾಟ ಪ್ರಶ್ನೆ ಬಂದಾಗ, ಜನರ ಬದುಕಿನ ಪ್ರಶ್ನೆ ಬಂದಾಗ, ನ್ಯಾಯದ ಪ್ರಶ್ನೆ ಬಂದಾಗ, ಒಂದು ಸತ್ಯನ ಎತ್ತಿಡಿಬೇಕು ಅನ್ನೋ ಪ್ರಶ್ನೆ ಬಂದಾಗ ದುಡ್ಡು ತೊಗೊಂಡು ಅದನ್ನು ಒಂದು ರೀತಿ ಅದನ್ನು ಮುಚ್ಚಾಕೋದು ಅಥವಾ ಆ ಥರ ಪ್ರಶ್ನೆಯೂ ಬರಲ್ಲ. ಬಹುಶಃ ನಾನು ಅದನ್ನು ಮಾಡಲ್ಲ ಅನ್ನೋ ಕಾರಣ ಗೊತ್ತಿದ್ರು ಗೊತ್ತು ಯಾರೂ ಬಂದು ಕೇಳೂ ಇಲ್ಲ. ಬಟ್ ನಮಗೆ ಹೋರಾ ಎಷ್ಟೋ ರೀತಿಯ ಹೋರಾಟಗಳು ದಿಕ್ಕು ತಪ್ತವೆ. ಹೋರಾಟಗಳು ದಿಕ್ಕು ತಪ್ಪೋದು ಬರೀ ದುಡ್ಡಿನ ವಿಚಾರದಲ್ಲಿ ಅಷ್ಟೇ ಅಲ್ಲ, ಕೆಲವು ಸಲ ಈಗೋ ವಿಚಾರಗಳು, ಕೆಲವು ಸಲ ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋಕ್ಕೆ, ಕೆಲವು ಕಡೆ ಫ್ರೆಂಡ್ಶಿಪ್ಗೋಸ್ಕರ, ಅವ್ರು ನಮ್ಮ ಫ್ರೆಂಡು ನಮ್ಮ ಫ್ರೆಂಡು, ಎಷ್ಟೋ ರೀತಿಯಲ್ಲಿ ಕೆಲವು ಸಲ ನನಗೆ ಒಂದು ಪೋಸ್ಟ್ ಸಿಗಬೇಕು, ನನಗೆ ಏನೋ ಒಂದು ಇದು ಬಿಟ್ಟು ನಾನು ಬಿಟ್ಟು ಬಂದರೆ ನನಗೆ ಎಲ್ಲೋ ಒಂದು ನನಗೆ ಕಮಿಷನ್ ಹೆಡ್ ಆಗ್ತೀವಿ, ಅವಾರ್ಡ್ ಸಿಗುತ್ತೆ. See, there many factors that influence. ನಾವು ಆದಷ್ಟು ನಾವು ಸೈದ್ಧಾಂತಿಕ ಬದ್ಧವಾಗಿ ನಾವು ಒಂದು ಯಾವುದು ಜನಪರವಾಗಿದೆ, ಯಾವುದು ಸಂವಿಧಾನದ ಪರವಾಗಿದೆ, ಯಾವುದು ನಿಜವಾಗ್ಲೂ ನ್ಯಾಯದ ಪರವಾಗಿದೆ ಅಂತ ನಿಂತ್ಕೊಂಡ್ರೆ we must stand strong, we must hold strong. And but ನಿಜವಾಗ್ಲೂ ಗೌತಮ್ ತಮ್ಮ, ಅದು ಬಿಟ್ಟು ನಮಗೇನಾದರೂ ಒಂದು ಹೊಸ ಮಾಹಿತಿ ಬಂದು ಅದರಲ್ಲೂ ಸತ್ಯ ಇದ್ದು ನಮ್ಮ ವಿಚಾರಗಳಿಗಿಂತ ಬೇರೆ ಇದೆ ಅಂತ ನಮಗೆ ಅರಿವಾದರೆ ಅದನ್ನು ಒಪ್ಕೊಳ್ಳೋ ಒಂದು ದೊಡ್ಡ ಮನಸ್ಸು ಇರಬೇಕು. ಬಟ್ ಆ ಒಂದು ಹೊಸ ವಿಚಾರಗಳು ಬರ್ದಿಲ್ಲ, ನಮ್ಮದೇ ಸತ್ಯ ಅಂತ ನಮಗೆ ಗೊತ್ತಿದ್ದರೆ, ಕಾನ್ಫಿಡೆಂಟ್ ಆಗಿದ್ದರೆ ಅದನ್ನು ಮುಂದುವರಿಸ್ಬೇಕು ಹೊರತು ಪರ್ಸ್ನಲ್ ಬೆನಿಫಿಟ್ ಅಂತ ನೋಡೋದಲ್ಲ. We must look in what is the best benefit of democracy and that issue ಅಂತ ನೋಡಬೇಕು.
ನಿಮಗೀಗ ಯಾವುದೊಂದು ಇಶ್ಯೂ ಆಯ್ತು, ಅದ್ರ ಬಗ್ಗೆ ಹೋರಾಟ ಮಾಡಬೇಕು ಅಂತ ನಿಮ್ಗೆ ಅನಿಸುತ್ತೆ.
ಹ್ಞೂ
ಸೊ ನೀವು ಅದನ್ನ ಕೇಸ್ ಸ್ಟಡಿ ಮಾಡೋದಾಗ್ಲಿ ಅಥವಾ ಅದರ ಹಿಂದಿನ ಬಗ್ಗೆ ತಿಳ್ಕೊಳ್ತೀರಾ, ಅಥವಾ ಒಂದು ಆಯ್ತಲ್ವಾ ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಮಾತಾಡ್ಬಿಡ್ತೀರಾ?
ಹೌದು, ನಾನು ಯಾವುದೇ ಇಶ್ಯೂ ತೊಗೊಂಡ್ರೂ ಕೂಡ ಅದನ್ನು ಆಳವಾಗಿ ಅಧ್ಯಯನ ಮಾಡ್ತೀನಿ, ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ನೋಡ್ತೀನಿ. ಅದು ಏನದು specific issue, that issue within a larger context. Okay, ನೀವು ಯಾವುದೇ ಒಂದು ಇಶ್ಯೂ ತೊಗೊಳ್ಳಿ, ಆ ಇಶ್ಯೂನ ಆ್ಯಂಡ್ ಅದನ್ನು ಒಂದು ಸೀಮಿತವಾಗಿ ನೋಡಲ್ಲ. ಅದು ಒಂದು ರೀತಿ you have to look at it in a con in in an individual way and you have to look at it in overall structured way, structural ಸೊಸೈಟಿನಲ್ಲಿ. So if you look at a ಹೋರಾಟ, ನಾನು ಎತ್ಕೊಂಡಿರೋದು ಎಷ್ಟೋ ಒಂದು ಹೋರಾಟಗಳಲ್ಲಿ, ಫಾರ್ ಎಕ್ಸಾಂಪಲ್ ನಾನು ದಿಡ್ಡಳ್ಳಿ ಹೋರಾಟನೇ ನೋಡ್ಕೊಳ್ಳಿ. ದಿಡ್ಡಳ್ಳಿ ಹೋರಾಟದ ವಿಚಾರದಲ್ಲಿ ನಿಮಗೆ ಹೌದು ಆದಿವಾಸಿಗಳಿಗೆ ಮನೆ ಕೊಟ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ, ಅಷ್ಟು ಸುಲಭ ಅಲ್ಲ. ನಾವೇನು ಅರ್ಥ ಮಾಡ್ಕೋಬೇಕು ಅಂದರೆ Adivasis have have been historically, who are the Adivasis? ಆದಿವಾಸಿಗಳಿಗೆ ಕಾಡಿನಲ್ಲಿ ಎಷ್ಟು ಅವರಿಗೆ ಸ್ವತಂತ್ರ ಇರಬೇಕು. ನಾವೆಲ್ಲರೂ ಹೇಗೆ ಹತ್ತು ಸಾವಿರ ವರ್ಷದ ಹಿಂದೆಯಿಂದ ನಾವು ಆದಿವಾಸಿಗಳೇ, ಅವರ ಭಾಷೆಗಳು, ಅವರ ಸಾಂಸ್ಕೃತಿಕ ಪ್ರಪಂಚಗಳು, ಇದನ್ನು ಅವರ ಧರ್ಮ ಧರ್ಮಗಳು ಇದನ್ನೆಲ್ಲ ಹೆಂಗೆ ಹಿಡಿತಿ ಹಿಡಿಬೇಕು. So everything we have to study and understand, but at the same time focus and look at the issue at hand. So you look at it both individually and overall ಅಂತ ಅರ್ಥ ಮಾಡಿಕೊಂಡ್ರೆ ಆವಾಗ you can tackle it from many ways. So ನಾನು ಯಾವುದೋ ಒಂದು ನಾನು ನೀವು ಗಮನಿಸಿರ್ಬೋದು ಗೌತಮ್ ಗೆಳೆಯ, ನಾನು ಯಾವ ಇಶ್ಯೂ ತೊಗೊಂಡ್ರು ಕೂಡ ಒಂದು ಸರಿ ಒಂದು ಕಡೆ ನಿಂತಾಗ ನಾನು ಜಂಪಿಂಗ್ ಜಾಕ್ ಆಗಿ ಬ್ಯಾಕ್ ಆ್ಯಂಡ್ ಫೋರ್ತ್ ಆಗಲ್ಲ. ಬೇರೆಯವ್ರು ನೋಡಿದಾಗ ಅವ್ರು ಒಂದು ದಿನ ಒಂದು ಹೇಳ್ತಾರೆ, ನೆಕ್ಸ್ಟ್ ದಿನ ಇನ್ನೊಂದು ಹೇಳ್ತಾರೆ, ನೆಕ್ಸ್ಟ್ ದಿನ ಆ ಕಡೆ ಸೇರಿಬಿಡ್ತಾರೆ. ಅಂದರೆ ಹಂಗೆ ನಾನು ನೋಡಿ ನಾನು ಮಾತಾಡೋಣಲ್ಲ. If I I look at the issue and then I look at power structure, ಆ ಪವರ್ ಸ್ಟ್ರಕ್ಚರ್ ರೆಸಿಸ್ಟೆನ್ಸ್ ಕೊಟ್ಟು ಒಂದು ಸಮ ಸಮಾಜದ ಕಡೆ ನಾವು ಹೆಂಗೆ ಕಟ್ಬೋದು. ನಮ್ಮ ಪ್ರತಿಯೊಂದು ಇಶ್ಯೂನಲ್ಲೂ ಒಂದು ಅಭಿಪ್ರಾಯ ಇರುತ್ತೆ. ಆ ಅಭಿಪ್ರಾಯ ನಮ್ಮ ಮೂಗ್ನೇರದ ಅಭಿಪ್ರಾಯ ಅಲ್ಲ, ಪ್ರತಿರೋಧದ ಅಭಿಪ್ರಾಯ. ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಹೇಳಾದ್ಮೇಲೆ I stand by it.
ಕಡೆಯದಾಗಿ ಒಂದೇ ಪ್ರಶ್ನೆ, ಅಲ್ಲಿಗೆ ನನ್ನ ಪ್ರಶ್ನೆ ಮುಗಿಸ್ತೀನಿ.
ಹಾಂ
ಸೊ ನಿಮಗೆ ಇಷ್ಟು ಹೋರಾಟ ಮಾಡಿದ್ದೀರಾ, ಸುಮಾರು ಹೋರಾಟಗಳನ್ನ ಮಾಡಿದ್ದೀರಾ. ನಮ್ಮ ದಕ್ಷಿಣ ಕನ್ನಡಕ್ಕೆ ನೀವು ಮಾಡಿರುವಂಥ ಹೋರಾಟದಿಂದ ಅವ್ರಿಗೆ ಎಷ್ಟೋ ಒಂದು ಮನೆಗಳಿಗೆ ಅದರಿಂದ ಅಂಥ ಮಕ್ಕಳು ಹುಟ್ಟದಂಗೆ ಆದವು. ಸೊ ನೀವು ಹೋರಾಟ ಮಾಡಿದ ಇಷ್ಟು ಹೋರಾಟದಲ್ಲಿ ಯಾಕಪ್ಪ ಈ ಹೋರಾಟ ಮಾಡಿದೆ ಅಂತ ಅನ್ಸಿದ್ ಯಾವ್ದಾದ್ರು ಹೋರಾಟ ಇದೆಯಾ? ಅದ್ರ ಬಗ್ಗೆ ಹೇಳೋದಾದ್ರೆ.
ಹಾಂ ನನಗೆ ಯಾವ ಹೋರಾಟನೂ ಹಾಗೆ ಅನಿಸಿಲ್ಲ. ಆದರೆ ಎಷ್ಟೋ ಹೋರಾಟಗಳಲ್ಲಿ ನನಗೆ ಬ್ಯಾಕ್ಲ್ಯಾಶ್ ಬಂದಿದೆ, ವಿರೋಧ ಬಂದಿದೆ. ಆ ವಿರೋಧ ಬಂದರೂ ಕೂಡ ಅದು ಒಂದು ಶಾರ್ಟ್ ಟರ್ಮ್ ವಿರೋಧ, ಒಂದು ದಿನ, ಒಂದು ವಾರ, ಒಂದು ವರ್ಷ. ಅದಾದ ಮೇಲೆ ಸಮಾಜನೇ ಅರ್ಥ ಮಾಡ್ಕೊಂಡಿದೆ ಎಷ್ಟೋ ರೀತಿಯಲ್ಲಿ, ಇಲ್ಲ ಚೇತನ್ ಮಾಡಿದ ಹೋರಾಟ ಒಳ್ಳೆಯದೇ ಅಂತ ಅರಿವಾಗಿದೆ. ನೀವು ದಕ್ಷಿಣ ಅದು ಫಾರ್ ಎಕ್ಸಾಂಪಲ್ ನಮಗೆ ನೀವು ದಕ್ಷಿಣ ಕನ್ನಡ ಮತ್ತು ನಮಗೆ ಕರಾವಳಿ ಬಗ್ಗೆ ಹೇಳಿದಾಗ ನಮಗೆ ಈ ಭೂತಕೋಲ ದೈವಾರಾಧನೆ ವಿಚಾರ ನಾನು ಮಾತಾಡಿದೆ. ಅದು ಹೋರಾಟ ಅನ್ನೋಕ್ಕಿಂತ ಅದು ಒಂದು ಜಾಗೃತಿ ವಿಚಾರದಲ್ಲಿ ನಾನು ಪ್ರಸ್ತಾಪ ಮಾಡಿದೆ. ಇಲ್ಲ, ಇದು ವೈದಿಕ ಪರಂಪರೆಯಕ್ಕಿಂತ ಮುಂಚೆ ಬಂದಿರೋದು, ಇದು ಒಂದು ರೀತಿ ಒಂದು ಬುಡಕಟ್ಟು ಆದಿವಾಸಿ ಪರಂಪರೆ ಅಂತ ಹೇಳಿದ್ರೆ ಸುಳ್ಳಿಲ್ಲ ಅಂತ ನಾನು ವ್ಯಕ್ತಪಡಿಸ್ದೆ. ಆವಾಗ ಭಾಳ ವಿರೋಧ ಬಂತು.
ವೈಚಾರಿಕ ವಿರೋಧನೂ ಬಂತು, ಮನೆ ಮುಂದೆನೋ ಹೋರಾಟ, ಒಂದು ಜನ ಕಿ ಕೂಗಾಡೋದು ಕಿರ್ಚಾಡೋದಾಯಿತು, ಬೇರೆ ಬೇರೆದು ನಡೀತು. ಬಟ್ ನನಗೆ ಇಲ್ಲ, ಇದು ಸೈದ್ಧಾಂತಿಕವಾಗೂ ನಿಜ, ಇದು ಒಂದು ರೀತಿ ಇತಿಹಾಸವಾದ ನಿಜ, ಇದು ಒಂದು ವಿಚಾರದ ಸತ್ಯ ಇದೆ ಅಂತ ನನ್ನ ಕಾನ್ಫಿಡೆನ್ಸ್ ಇತ್ತು. ಅದಾದಮೇಲೆ ಹೋಗ್ತಾ ಹೋಗ್ತಾ ಜನಕ್ಕೆ ಜಾಗೃತಿಯಾಗಿ ಇವತ್ತಿಗೂ ಅದು ಒಂದು ಅರಿವಾಗಿದೆ. ಆ್ಯಂಡ್ ಇವತ್ತಿಗೂ ಕೂಡ ಇಲ್ಲ ಚೇತನ್ ಹೇಳಿದಲ್ಲಿ ಸತ್ಯ ಇದೆ ಅಂತ ಬಂದಿದೆ. ಸೊ ಹೋರಾಟ ಮಾಡಿದಾಗ ಕೆಲವು ಸರಿ ವಿರೋಧ ಬಂದೇ ಬರುತ್ತೆ. ಆವಾಗ ನಮಗೇನು ಅನಿಸುತ್ತೆ ಅಂದರೆ, ನಾನು ಹೇಳಿದ್ದು ಕೆಲವು ಸರಿ ಅನಿಸಿರ್ಬೋದು, ಇದು ಸಮಾಜದ ಇವತ್ತಿನ ಈ ಒಂದು ಆಗು ಹೋಗೋ ಸಮಾಜದಲ್ಲಿ ಒಪ್ಕೊಳ್ಳೋ ತಯಾರು ಇದೆಯಾ, ನಾನು ಹೇಳ್ತಿರೋದು ಅದನ್ನು ಅಕ್ಸೆಪ್ಟ್ ಮಾಡೋ ಮನಸ್ಥಿತಿ ಇದೆಯಾ ಅಂತ ಒಂದು ಬರ್ಬೋದು. ಬಟ್ ಹೋಗ್ತಾ ಹೋಗ್ತಾ ಜನನು ಕೂಡ ಇದ್ರಲ್ಲಿ ಸತ್ಯ ಇದೆ ಅಂತ ಗೊತ್ತಾದಮೇಲೆ ನನಗೆ ನಾನು ಮಾಡಿದ್ದು ಒಳ್ಳೇದಾಯಿತು ಅಂತ ನನಗನ್ಸುತ್ತೆ.
ಮತ್ತೊಂದು ವಿಚಾರ, ಈಗ ಸರ್ಕಾರ ಒಂದು ನಿರ್ಧಾರ ತೆಗೆದುಕೊಳ್ತು, ಅಂದರೆ ಒಂದು ಸಮೀಕ್ಷೆ ಮಾಡಬೇಕು ಅಂತ, ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಆಗಬೇಕು ಅಂತ. ಬಟ್ ತುಂಬ ಮಂದಿ ಇದನ್ನು ಜಾತಿ ಗಣತಿ ಅನ್ನೋದನ್ನೇ ಪೋಟ್ರೆ ಮಾಡೋದಕ್ಕೆ ಶುರುವಾಗಿತ್ತು. ಈ ವಿಚಾರ ವಿವಾದ ಆಗಿದ್ದು ಉಂಟು. ಹಾಗೆ ಜನಗಳ ಜಾತಿ ಗಣತಿ ಅನ್ನೋ ಹೆಸರಲ್ಲೇ ಮಾಡ್ತಾ ಇದ್ದಾರೆ ಅಂತ ಬಿ ಜೆ ಪಿಗರು ಕೂಡ ತುಂಬ ವಿರೋಧ ಮಾಡಿದರು. ಬಟ್ ಸಮೀಕ್ಷೆ ನಡೀತಾ ಇದೆ. ಈ ಸಮೀಕ್ಷೆಗೆ ನಿಮ್ಮ ಅಭಿಪ್ರಾಯ ಏನು?
ಈ
ಬೇಕಿತ್ತಾ ಅಥವಾ ಬೇಡವಾಗಿತ್ತಾ, ಹೇಗೆ?
ಈ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ನಮಗೆ ಭಾಳ ಅಗತ್ಯ ಇದೆ. ನಮಗೆ ಯಾವುದೇ ಒಂದು ಯೋಜನೆ, ನೀತಿ, ಕಾನೂನುಗಳು ತರಬೇಕು ಅಂದರೆ ಪ್ರತಿಮಾ ಅವರೇ, ನಮಗೆ ಡಾಟಾ ಬೇಕು. ಏನು ಯಾರ್ಯಾರಿಗೆ ಯಾರ್ಯಾರು ಯಾವ ಯಾವ ಹಂತಕ್ಕೆ ಒಂದು ರೀತಿ ಸವಲತ್ತು ಪಡೆದಿದ್ದಾರೆ, ಯಾರ್ಯಾರು ಯಾವ ಯಾವ ಹಂತಕ್ಕೆ ಇವತ್ತು ಕೂಡ ಸವಲತ್ತು ಇಲ್ಲದೇ ಇರೋರು ಅಥವಾ ವಂಚಿತರು ಇದ್ದಾರೆ. Everything is in degrees. ನಾವು ಒಂದು ರೀತಿ ಪ್ರಭಾವಿಗಳು ಅಥವಾ ದುರ್ಬಲರು ಅಂತ ನಾನು ನೋಡಲ್ಲ. ಬೇರೆ ಬೇರೆ ಹಂತಕ್ಕೆ ಪ್ರಭಾವ, ಬೇರೆ ಬೇರೆ ಹಂತಕ್ಕೆ ದುರ್ಬಲ ಅನ್ನೋದು ನಾನು ನೋಡ್ತೀನಿ. ಸೊ ಈ ಒಂದು ಶ್ರೇಣಿಕದ ವ್ಯವಸ್ಥೆಯಲ್ಲಿ ನಮ್ಗೆ ಯಾರ್ಯಾರು ಸಾಮಾಜಿಕವಾಗಿ ಹೆಚ್ಚು ಪಡೆದಿದ್ದಾರೆ, ಆರ್ಥಿಕವಾಗಿ ಹೆಚ್ಚು ಪಡೆದಿದ್ದಾರೆ, ಆ ಶೈಕ್ಷಣಿಕವಾಗಿ ಹೆಚ್ಚು ತಲೆಮಾರುಗಳಿಂದ ಇದೆ, ಮತ್ತು ಇದನ್ನೆಲ್ಲ ಗುರುತಿಸಿದಾಗ ನಾವು ಅದರ ತಕ್ಕಂತೆ ಒಳ್ಳೆಯ ಒಂದು ಜನಪರವಾದ ಯೋಜನೆ, ಕಾನೂನುಗಳು ತರ್ಬೋದು, ನೀತಿಗಳು ತರ್ಬೋದು. ಸೊ ನಮಗೆ ಇದನ್ನು ವಿರೋಧ ಮಾಡ್ತಿರೋರು ಯಾವ ಉದ್ದೇಶದಲ್ಲಿ ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲೋ ಒಂದು ಕಡೆ ಅವರ ಒಂದು ಕೆಲವು ಸಮುದಾಯಗಳು ಅವರ ಒಂದು ಡಿಸ್ಪ್ರಪೋರ್ಷನೇಟ್ ಸವಲತ್ತನ್ನು ಉಳಿಸ್ಕೊಳ್ಳೋಕೆ ಮಾಡ್ತಿರ್ಬೋದು, ಅಥವಾ ಕೆಲವರು ಸುಮ್ಮನೆ ವಿರೋಧ ಮಾಡೋಕ್ಕೆ ಮಾಡ್ತಿರ್ಬೋದು, ಅಥವಾ ಕೆಲವರು ನಮ್ಮ ನಮಗೆ ಯಾವ ಥರ ಯೋಜನೆ ಕಾನೂನು ತರಬೇಕು ಅಂದರೆ ಡಾಟಾ ಎಷ್ಟು ಮುಖ್ಯ ಅಂತ ಗೊತ್ತಿಲ್ಲದೆ ಮಾಡ್ತಿರ್ಬೋದು. ಅನೇಕ ಕಾರಣಗಳಿರ್ಬೋದು. ಬಟ್ ಸಾ ಒಂದು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಬೇಕೇ ಬೇಕು. ಏಯ್ಟೀನ್ ಸೆವೆಂಟಿ ಒನ್ನಿಂದ ನೈನ್ಟೀನ್ ತರ್ಟಿ ಒನ್ವರೆಗೂ ಹತ್ತತ್ತು ವರ್ಷದಲ್ಲಿ ಈ ಥರ ಸೆಂಟ್ರಲ್ ಗೌರ್ಮೆಂಟ್ನ ಸಮೀಕ್ಷೆಗಳಾಗ್ತಾಯಿತ್ತು. ಫಾರ್ಟಿ ಒನ್ ಬಂದಾಗ ವರ್ಲ್ಡ್ ವಾರ್ ಟೂ ಬಂತು, ಫಿಫ್ಟಿ ಒನ್ ಬಂದಾಗ ಸಣ್ಣ ಒಂದು ರೀತಿ ಭಾರತನೇ ಒಂದು ಈ ಸರ್ಕಾರ ಬಂದಾಗ ಒಂದು ಸ್ವತಂತ್ರ ಆದಮೇಲೆ ಅಲ್ಲಿಂದ ಮಾಡೋದು ನಿಂತೋಗ್ಬಿಡ್ತು. ನಮಗೆ we need data, we need information, we need such ಸಮೀಕ್ಷೆ. ಸೊ ಅದಕ್ಕೆ ನನಗೆ ಬೆಂಬಲ ಖಂಡಿತ ಇದೆ.
ಈಗ ತುಂಬ ಪ್ರಬುದ್ಧರು ಅನ್ನಿಸ್ಕೊಂಡಿರೋರು ಕೂಡ ಇದನ್ನ ವಿರೋಧ ಮಾಡಿದ್ರು. ನಿಮಗೆ ಗೊತ್ತೇ ಇದೆ, ಸುಧಾಮೂರ್ತಿ ದಂಪತಿಯವರು ನಾವು ಹಿಂದುಳಿದ ವರ್ಗದವರಲ್ಲ, ನಮಗೆ ಈ ಸಮೀಕ್ಷೆ ಅಗತ್ಯ ಇಲ್ಲ, ಸಮೀಕ್ಷೆಗೆ ಒಳಪಡೋದಿಲ್ಲ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು.
ಇದು ಹಿಂದುಳಿದವರ ಸಮೀಕ್ಷೆ ಅಂತ ನಾವು ನೋಡಬಾರ್ದು.
ಹ್ಮ್
ಇದು ಕರ್ನಾಟಕದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಳ್ಳೋದನ್ನು ಆ ಕಾರಣಕ್ಕೆ ಅದನ್ನು ಹೇಳೋದು ಭಾಳ ಮುಖ್ಯ ಆಗುತ್ತೆ. ಆ ಕಾರಣದ ಸತ್ಯ ಹೇಳಬೇಕು. ನಮಗೆ ಯಾರು ಹೆಚ್ಚು ನನ್ನಂಥವನು, ನಾನು ಸುಧಾಮೂರ್ತಿ ನಾರಾಯಣಮೂರ್ತಿ ಅವರ ಬಗ್ಗೆ ಹೇಳೋದಕ್ಕೆ ನನ್ನಂಥವ್ನು ಭಾಳ ಈ ಸಮಾಜದಲ್ಲಿ ಪಡೆದಿದ್ದೀನಿ. ನನ್ನ ಒಂದು ರೀತಿ ನನಗೆ ಬಹುಶಃ ಅದು ಜನ್ಮ ಆಧಾರಿತವಾಗೂ ಪಡೆದಿದ್ದೀನಿ, ಆ ಜನ್ಮ ಆಧಾರಿತವಾಗಿ ಪಡೆದು ಅದರಿಂದ ಜಾಸ್ತಿ ಹೋಗ್ತಾ ಹೋಗ್ತಾ ಇನ್ನೂ ಪಡೆದಿದ್ದೀನಿ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ನನ್ನಂಥವನು ಭಾಗವಹಿಸಿ ಆ ರೀತಿ ಈ ನನಗೆ ಯಾಕೆ ಡಿಸ್ಪ್ರಪೋರ್ಷನೇಟ್ ಆಗಿ ಸಿಕ್ಕಿದೆ ಅನ್ನೋದು ಗುರುತಿಸೋದು ಇನ್ನೂ ಅಗತ್ಯ ಇರುತ್ತೆ. ಸೊ ನುದ ಸುಧಾಮೂರ್ತಿಯವರು, ನಾರಾಯಣಮೂರ್ತಿಯವರು ಅದನ್ನು ಅರ್ಥ ಮಾಡಿಕೊಂಡು ಅವರು ಕೂಡ ಪಾಲ್ಗೊಂಡು ಅವರು ಕೂಡ ಅದು ಒಂದು ಎಷ್ಟು ಅವರಿಗೆ ಸಮಾಜ, ಅವರು ಎಷ್ಟು ಮಟ್ಟಿಗೆ ಸಮಾಜ ಕೊಟ್ಟಿದ್ದಾರೆ ಆ ಚರ್ಚೆ ಆಗಬೇಕು. ಬಟ್ ಸಮಾಜ ಅಂತ ಭಾಳ ಪಡೆದಿದ್ದಾರೆ ನನ್ನ ಹಾಗೇನೆ. ಸೊ ಅವರು ಕೂಡ ಅದನ್ನು ಗುರುತಿಸಿ ಅದನ್ನು ನಮಗೆ ಒಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ಭಾಗವಹಿಸಬೇಕು ಹೊರತು ಅವ್ರಿಗೆಲ್ಲ ಒಂದು ಕಡೆ ಅದರ ಉದ್ದೇಶ ಅಥವಾ ಅದರ ಮೇನ್ ಇಂಟೆಂಟ್ ಅರ್ಥ ಆಗಿಲ್ಲ ಅಂತ ಆ ಮಾತನ್ನು ನನಗನ್ಸುತ್ತೆ.
ಈ ಸಮೀಕ್ಷೆ ಹಿಂದೆ ಸಿದ್ದರಾಮಯ್ಯನವರ ರಾಜಕೀಯ ಲೆಕ್ಕಾಚಾರ ಇದೆ. ಮುಂದೆ ಭವಿಷ್ಯದಲ್ಲಿ ತನ್ನ ರಾಜಕೀಯ ಭವಿಷ್ಯವನ್ನ ಭದ್ರಪಡಿಸ್ಕೊಳ್ಳೋದಕ್ಕೇನೆ ಈ ರೀತಿ ಸಮೀಕ್ಷೆ ಮಾಡ್ತಿದ್ದಾರೆ ಅನ್ನೋ ಆರೋಪ.
ಫಸ್ಟು ಸಮೀಕ್ಷೆ ಮಾಡಿದಾಗ, ಮೊದಲನೇ ಸಮೀಕ್ಷೆ ಮಾಡಿದಾಗ ಅದು ಒಂದು ಏನು ಒಂದು ಕೆಲವು ತಿಂಗಳಿಂದ ಒಂದು ಆರು ತಿಂಗಳ ಹಿಂದೆ ಆಗಿರ್ಬೋದು, ಅದು ಹೊರಗೆ ಬಂದಿರೋ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಅವರ ಒಂದು ವರ್ಗೀಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವರ್ಗೀಕರಣದಲ್ಲಿ ನನಗೆ ಸರಿ ಕಾಣಲಿಲ್ಲ.
ಹ್ಮ್
ಒ ಬಿ ಸಿ ಕ್ಲಾಸಿಫಿಕೇಷನ್ನಲ್ಲಿ ಒಂದು ಪ್ರವರ್ಗ one, two A, two B, three A, three B ಅಂತ ಇದೆ. ಅದು ಒಂದು ನಿಮ್ಮ ಹಿಂದುಳಿವಿಕೆ ತಕ್ಕಂತೆ ಅಥವಾ ಮುಂದೆ ಬಂದಿರೋ ತಕ್ಕಂತೆ ಡಿವಿಷನ್ಗಳು. ಹಳೆ ಸಮೀಕ್ಷೆಯಲ್ಲಿ ನಾನು ಕೂಡ ಪ್ರಜಾವಾಣಿಗೆ ಒಂದು ಲೇಖನ ಬರೆದಿದ್ದೆ, ಒನ್ ಬಿ ಅಂತ ಒಂದು ಕ್ಯಾಟಗರೈಸೇಷನ್ ಮಾಡಿ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಯವರು ಇದನ್ನು ಸಾಮಾಜಿಕ ನ್ಯಾಯದ ದಾರಿ ಬಿಟ್ಟು ದಿಕ್ಕು ತಪ್ಪಿಸಿರ್ಬೋದು ಅಂತ ನಾನು ಕೂಡ ಲೇಖನ ಬರೆದೆ.
ಹ್ಮ್ ಹ್ಮ್
ಅದು ಕಾರ್ಯರೂಪಕ್ಕೆ ಬರಲಿಲ್ಲ, ಆ ಸಮೀಕ್ಷೆ, ಆ ಇದು ಸಮೀಕ್ಷೆ ಬರಲಿಲ್ಲ. ಆಯಿತು, ಇವಾಗ ಅದು ಆಗದೆ ಇರಂಗೆ ನೋಡ್ಕೋಬೇಕು, ಅದಾಗದೇ ನೋಡ್ಕೋಬೇಕು. ನಾವೇನು ಮಾಡಬೇಕು ಅಂದರೆ ನಿಜವಾಗ್ಲೂ ಒಂದು ಯಾರು ಹೆಚ್ಚಾಗಿ ಹಿಂದುಳಿದಿದ್ದಾರೆ ಅದನ್ನು ಗುರುತಿಸಿ ನಮ್ಮ ಸ್ವಜಾತಿ ಪ್ರೇಮಕ್ಕೋಸ್ಕರನೋ ಸ್ವಸಮುದಾಯದ ಲಾಭಕ್ಕೂ ನಮ್ಮ ಪೊಲಿಟಿಕಲ್ ಲಾಭಕ್ಕೋಸ್ಕರನ ನಾವು ಅದನ್ನು ಮಾಡೋದ್ರಲ್ಲಿ ಅದು ನಿಜವಾಗ್ಲೂ ಸಮಾಜಕ್ಕೂ ಒಳ್ಳೆಯದಲ್ಲ, ಯಾವ ಒಂದು ರಾಜಕೀಯದ ದುರ್ಬಳಕೆ ಆಗತ್ತೆ ಹೊರತು ಅದು ಒಳ್ಳೆಯದಲ್ಲ. ನಾವೇನು ಮಾಡಬೇಕು ಅಂದ್ರೆ ನಿಜವಾಗ್ಲೂ ಒಂದು ಅಬ್ಜೆಕ್ಟಿವ್ ಆಗಿ, ವಸ್ತುನಿಷ್ಠವಾಗಿ, ಪ್ರಾಮಾಣಿಕವಾಗಿ ಯಾವುದು ಯಾರು ಹಿಂದುಳಿದಿದ್ದಾರೆ ಅದು ಗುರುತಿಸ್ಬೇಕು ಹೊರತು ನಮ್ಮನ್ನೇ ನಾವು ಅದನ್ನು ಮಾಡೋಕ್ಕೆ ಹೋದರೆ ಅದು ಸಾಮಾಜಿಕ ನ್ಯಾಯಕ್ಕೆ ಅಡ್ಡ ಬರುತ್ತೆ.
ಎಸ್, ಈಗ ರಾಜ್ಯದಲ್ಲಿ ನಿಮಗೆ ಗೊತ್ತಾ ಇದೆ, ಗ್ಯಾರಂಟಿ ಯೋಜನೆಗಳಿಂದ ಒಂದು ರೀತಿ ಸರ್ಕಾರ, I mean Congress ಅಧಿಕಾರಕ್ಕೆ ಬಂದಿದ್ದೆ, ಸರ್ಕಾರ ರಚನೆ ಮಾಡಿದ್ದೆ ಗ್ಯಾರಂಟಿ ಯೋಜನೆಗಳಿಂದ ಅಂತ. ಈಗ ಹೇಗಾಗ್ಬಿಟ್ಟಿದೆ ಅಂದ್ರೆ, ಇದೇ ಕಾಪಿ ಮಾಡಿದ್ದು ತೆಲಂಗಾಣ, ಅಲ್ಲೂ ಕೂಡ ಕಾಂಗ್ರೆಸ್ ಗೆದ್ದಾಯ್ತು. ಈಗ ಬಿಹಾರ ಎಲೆಕ್ಷನ್ ಸ್ವಲ್ಪ ದಿನಗಳಲ್ಲೇ ಇದೆ, ನೆಕ್ಸ್ಟ್ ಮಂತಲ್ಲಿ. ಹೇಗಾಗ್ಬಿಟ್ಟಿದೆ ಅಂದ್ರೆ, ನೀವು ನೋಡಿರ್ತೀರಾ ಏನೇನು ಪ್ರಣಾಳಿಕೆಯಲ್ಲಿ ಏನೇನು ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತ. ನೆಕ್ಸ್ಟ್ ಲೆವೆಲ್ ಅಂತ ಅಂದ್ರೆ ಸರ್ಕಾರಿ ಉದ್ಯೋಗ, ಪ್ರತಿ ಮನೆಗೂ ಒಬ್ಬೊಬ್ಬರಿಗೆ ಸರ್ಕಾರಿ ಉದ್ಯೋಗ ಕೊಡ್ತೀವಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಅಂತ ಒಂದು ಇಂಡಿ ಒಕ್ಕೂಟ ಹೇಳ್ಕೊಂಡಿರೋದು. ಅಲ್ಲಿನ ಆರ್ ಜೆ ಡಿ, ಕಾಂಗ್ರೆಸ್ ತುಂಬಾ ಈ ತರದೊಂದು ಪ್ರಣಾಳಿಕೆಯಲ್ಲಿ ತುಂಬಾ ಭರವಸೆಗಳನ್ನ ಕೊಡ್ತಾ ಇದೆಯಲ್ಲ, ಇದು ಹೇಗೆ ಮಾರಕ ಅಂತ ಅನ್ಸಲ್ವಾ ಇದು?
ಇಲ್ಲಿನೂ ಇದೆ. ಮಾರಕ ಅನ್ನೋದಕ್ಕಿಂತ ಪ್ರಜಾಪ್ರಭುತ್ವದಲ್ಲಿ ಜನ ನಿಮ್ಗೆ ವೋಟ್ ಹಾಕಬೇಕು ಅಂದರೆ ನಿಮ್ಮ ಮಾತಲ್ಲಿ ಒಂದು ವಿಶ್ವಾಸಾರ್ಹತೆ ಇರಬೇಕು. There must be credibility. ನೀವು ಒಂದು ವ್ಯಕ್ತಿನ ಅಳಿಬೇಕು ಅಂದರೆ, ಒಂದು ಪಕ್ಷ ನೋಡಬೇಕು ಅಂದರೆ ಮುಂಚೆಯಿಂದ ಏನು ಮಾಡ್ಕೊಂಡು ಬಂದಿದ್ದಾರೆ ಅಂತ ಗುರುತಿಸಿದಾಗ ಮುಂದೆ ಅವರು ಈ ರೀತಿ ಮಾಡ್ಬೋದು ಅಂತ ನಮ್ಗೆ ಅರ್ಥ ಆಗುತ್ತೆ. ಪ್ರಜಾಪ್ರಭುತ್ವದಲ್ಲಿ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದ್ದಾಗ ಹೆಚ್ಚು ಕಮ್ಮಿ ಅವ್ರಿಗೂ ಮಾತಾಡೋಕ್ಕೆ ಹಕ್ಕಿದೆ, ಅವ್ರು ಹೇಳೋದು ಹೇಳ್ತಾರೆ, ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆದರೆ ನಿಮಗೆ ಅದಕ್ಕಿಂತ ಉತ್ತಮವಾದ ವಿಚಾರ ಇದ್ದರೆ, ಅದಕ್ಕಿಂತ ಒಂದು ರೀತಿ ಒಳ್ಳೆ ವಿಚಾರ ಇದ್ದರೆ, ಅದಕ್ಕಿಂತ ಒಳ್ಳೆ ಕ್ಯಾಂಡಿಡೇಟ್ಸ್ ಇದ್ದರೆ, ಅದಕ್ಕಿಂತ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದರೆ ಜನ ನಿಮ್ಮ ಕಡೆನೇ ಬರ್ತಾರೆ. ಸೊ ಬರೀ ಬಣ್ಣ ಬಣ್ಣದ ಮಾತಿಂದ ಜನರು ಭಾಳ ಬುದ್ಧಿವಂತರು, ಅದಕ್ಕೆ ಮರಳಾಗ್ಬಿಡ್ತಾರೆ, ಅದಕ್ಕೆ ಭಾಳ ಒಂದು ಇದೇ ಸತ್ಯ ಅಂತ ಅಂದ್ಕೊಳ್ತಾರೆ ಏನಿಲ್ಲ. ಪ್ರತಿಯೊಂದು ವ್ಯಕ್ತಿನೂ ಕೂಡ ಅವರಿಗೆ ಯಾವ್ದು ಒಳ್ಳೇದು, ಯಾವ್ದು ಒಳ್ಳೇದಲ್ಲ, ಯಾವ್ದು ನಮ್ಮ ಜೀವನಕ್ಕೆ ಒಳ್ಳೇದಾಗತ್ತೆ, ರಾಜ್ಯಕ್ಕೆ ಒಳ್ಳೇದಾಗತ್ತೆ, ಯಾವ್ದು ಆಗಲ್ಲ ಅನ್ನೋ ರೀತಿಯಲ್ಲಿ ಅದನ್ನು ಲಾಜಿಕಲಾಗಿ ನೋಡೋಕ್ಕೆ ಪ್ರತಿಯೊಬ್ಬರಲ್ಲೂ ಶಕ್ತಿ ಖಂಡಿತ ಇದೆ. ಅವರು ಆ ರೀತಿ ನೋಡ್ತಾರೆ. ಸೊ ನಮಗೆ ನೀವು ನೀವು ಸರಿ, ವಿರೋಧ ಪಕ್ಷಗಳೂ ಇರ್ತವೆ, ಅವರು ಕೂಡ ಪ್ರಶ್ನೆ ಮಾಡ್ತಾರೆ, ನೀವು ಇದನ್ನೆಲ್ಲ ಹೇಳ್ತಾ ಇದ್ದೀರಲ್ಲ, ಇದನ್ನು ಹೆಂಗೆ ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ, ಅದಕ್ಕೂ ತಕ್ಕ ಉತ್ತರ ಕೊಡಬೇಕಾಗತ್ತೆ.
ಹೌದು.
ಸೊ ಡೆಮಾಕ್ರಸಿ ಅಂದರೆ ಇದೇ ಪ್ರತಿಮಾ ಅವರೇ.
ಅಲ್ಲ, ಈಗ ಬಿಹಾರ ಅಂದ ತಕ್ಷಣ ಅಭಿವೃದ್ಧಿಯಲ್ಲಿ ಹಿಂದುಳಿದ ರಾಜ್ಯ ಅಂತಾನೆ ಹೇಳ್ತಾರೆ. ಇವ್ರು ಇಷ್ಟೊಂದು ಆಮಿಷ ಪ್ರಣಾಳಿಕೆಯಲ್ಲಿ ಅದನ್ನ ಕೊಡ್ತೀವಿ ಇದನ್ನ ಕೊಡ್ತೀವಿ ಅಂತ ಹೇಳಿ ಸರ್ಕಾರಿ ಉದ್ಯೋಗ ಕೊಡ್ತೀವಿ, ಮಹಿಳೆಯರಿಗೆ ಹಣ ಕೊಡ್ತೀವಿ, ಬಸ್ ಫ್ರೀ, ಎಲ್ಲ ಫ್ರೀ ಫ್ರೀ ಅಂತ ಕೊಟ್ಬಿಟ್ರೆ ನಿಜಕ್ಕೂ ಬಿಹಾರ ಅಭಿವೃದ್ಧಿ ಆಗ್ಬಿಡತ್ತಾ ಅಂತ,
ಹೌದು. ಸಿ, ನನಗೆ ಫ್ರೀ ಕೊಡೋದು ಸಮಸ್ಯೆ ಅಲ್ಲ, ಅವರ ವಾದದಲ್ಲಿ ಹೆಂಗೆ ಆ ಒಂದು ಫ್ರೀ ಕೊಡೋಕ್ಕೆ ದುಡ್ಡು ಎಲ್ಲಿಂದ ತರ್ತಾರೆ ಅನ್ನೋ ಭಾಳ ಮುಖ್ಯವಾದ ಪ್ರಶ್ನೆ, ಭಾಳ ಮುಖ್ಯವಾದ ಪ್ರಶ್ನೆ.
ಎಲ್ಲಿ ಹೊಂದಿಸ್ತಾರೆ ಅಂತ. ಹೌದು.
ನಮಗೆ ಈ ರೀತಿ ಶಿಕ್ಷಣದ ಅಭಿವೃದ್ಧಿ, ಆರೋಗ್ಯದ ಅಭಿವೃದ್ಧಿ, ಸಂಪೂರ್ಣವಾದ ವ್ಯವಸ್ಥೆ ಪರಿವರ್ತನೆಗೆ ನಾವು ದುಡ್ಡು ಹೆಂಗಿಂದ ತರ್ಬೋದು ಅಂತ ನಾನು ಹೇಳಿದ್ದೀನಿ. ಯಾವ ಥರ ಟ್ಯಾಕ್ಸೇಷನ್ ಸಿಸ್ಟಮ್ನಲ್ಲಿ ಮಾಡ್ಬೋದು. ಅವರು ಆ ರೀತಿ ಮಾಡೋಕ್ಕೆ ರೆಡಿ ಇದ್ದಾರಾ? ಅದು ಬಿಟ್ಟು ಎಲ್ಲಿಂದ ತರ್ತಾರೋ ದುಡ್ಡು? You only have C, ನಿಮಗೆ ಇವತ್ತು ಕರ್ನಾಟಕದಲ್ಲಿ ನೋಡಿದ್ರೆ ಅಥವಾ ನೀವು ಬಿಹಾರದಲ್ಲೇ ನೋಡಿದ್ರೆ, ಇವು ಆರ್ ಜೆ ಡಿ ಆಗಿರ್ಬೋದು, ಜೆ ಡಿ ಯು ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಯಾರೇ ಒಂದು ಹೊಸ ಪಕ್ಷ ಬಂದರು, ಎಲ್ ಜೆ ಪಿ ಆಗಿರ್ಬೋದು, ಇವರೆಲ್ಲ ಒಂದು ಫಿಕ್ಸ್ಡ್ ಅಮೌಂಟ್ ಆಫ್ ದುಡ್ಡೇ ಇರುತ್ತೆ. ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ನಾಲ್ಕು ಲಕ್ಷ ಕೋಟಿ ಬೊಕ್ಕಸದಲ್ಲಿ ಇರುತ್ತಷ್ಟೇ. ಅದನ್ನು ಹೆಚ್ಚಳ ಮಾಡಬೇಕಂತ ನಮ್ಮ ವಾದ, ಜನ ಪರವಾಗಿ ಬಳಸೋಕ್ಕೆ. ಅದನ್ನು ಹೆಚ್ಚಳ ಹೇಗೆ ಮಾಡೋದು ಅಂತ ನೀವು ಕನ್ವಿನ್ಸ್ ಮಾಡಬೇಕು.
ಸೊ ನೀವು ಕಾಂಗ್ರೆಸ್ಸು ನೋಡಿದಾಗ ನೀವು ಹೇಳ್ದಂಗೆ ಅವರು ಈ ಐದು ಸ್ಕೀಮ್ ಕೊಟ್ಬಿಟ್ಟು ಸಕ್ಸಸ್ ಮಾಡಿದ್ರು, ಅಂದರೆ ಅವರು ಅಧಿಕಾರಕ್ಕೆ ಬಂದರು. ಐದು ಸ್ಕೀಮು ಐದು ಗ್ಯಾರಂಟಿ ತಂದು ನೀವು ಅಧಿಕಾರಕ್ಕೆ ಬರ್ಬೋದು, ಉತ್ತಮ ಸಮಾಜ ಕಟ್ಟೋಕ್ಕಾಗಲ್ಲ.
ಹ್ಮ್
ಆಮೇಲೆ ಅದ್ರ ಜೊತೆ ನಿಮ್ಗೆ ಐದು ಸ್ಕೀಮ್ಗಳು ತಂದುಬಿಟ್ಟು ಕರೆಕ್ಟಾಗಿ ಫೈನಾನ್ಷಿಯಲ್ ರೆಸ್ಪಾನ್ಸಿಬಿಲಿಟಿ, ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂದರೆ ಆಗ್ತಾ ಇಲ್ಲ, ಅದು ಫುಲ್ಫಿಲ್ ಮಾಡಲ್ಲ, ಬೇರೆ ಯೋಜನೆಗಳಿಗೆ ಅನುದಾನ ಕೊಡೋಕ್ಕೆ ಎಷ್ಟೋ ಒಂದು ಅಭಿವೃದ್ಧಿಗೆ ಆಗಲ್ಲ.
ಈಗಲೇ ಎಲ್ಲವನ್ನು ಫುಲ್ಫಿಲ್ ಮಾಡೋದಕ್ಕಾಗ್ತಾ ಇಲ್ಲ.
ಸೊ it's ಜನರಿಗೂ ಗೊತ್ತಿದೆ ಈ ಕಾಂಗ್ರೆಸ್ ಸರ್ಕಾರ ಮತ್ತು ಈ ಥರ ಒಂದು ಬರೀ ಸ್ವಲ್ಪ ಬುರುಡೆ ಹೇಳೋ ಸರ್ಕಾರಗಳು ಯಾರೇ ಇರ್ಬೋದು, ಅವರು ಒಂದು ಅಧಿಕಾರ ಹಿಡಿಯೋಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ, ಅಧಿಕಾರ ಬಂದ ಮೇಲೆ ಅದನ್ನು ಮುಂದುವರ್ಸೋಕ್ಕೆ ಆಗಲ್ಲ ಅಂತ.
ಹ್ಮ್ ಎಸ್, ನೋಡೋಣ ಬಿಹಾರದ ಜನ ಯಾವ ರೀತಿ ಡಿಸೈಡ್ ಮಾಡ್ತಾರೆ ಅಂತ ನೆಕ್ಸ್ಟ್ ಮಂತಲ್ಲಿ ಗೊತ್ತಾಗುತ್ತೆ.
ಖಂಡಿತ
ಇನ್ನೊಂದು ವಿಚಾರ, ನೀವು ಪ್ರಾದೇಶಿಕ ಪಕ್ಷ ಬೆಳಿಬೇಕು ಅನ್ನೋ ಒಂದು ನಿಲುವು ನಿಮ್ಮದು ತುಂಬಾ ಸಲ ಹೇಳಿದ್ದಿದೆ.
ಹೌದು.
ಈಗ ಕುಮಾರಸ್ವಾಮಿ ಅವರ ವಿಚಾರವಾಗಿ ರೀಸೆಂಟಾಗಿ ಒಂದು ನಿಮ್ಮ ಅಭಿಪ್ರಾಯ ಹೇಳಿದ್ರಿ. ಪ್ರಾದೇಶಿಕ ಪಕ್ಷದವರೇ ಅವರೆಲ್ಲ, ಅಂದ್ರೆ ಕುಮಾರಸ್ವಾಮಿ ಅವರ ಫ್ಯಾಮಿಲಿ ಸಮೇತ ಆಂಧ್ರಕ್ಕೆ ಶಿಫ್ಟ್ ಆಗಲಿ, ಕರ್ನಾಟಕ ಅಭಿವೃದ್ಧಿ ಆಗುತ್ತೆ, ಚೆನ್ನಾಗಾಗುತ್ತೆ ಅಂತ ಹೇಳಿದ್ರಲ್ಲ, ಏನು ಉದ್ದೇಶ ಇಟ್ಕೊಂಡು ಹೇಳಿದ್ದು?
ಇಲ್ಲ, ಅದನ್ನು ನಾನು ಸಾರ್ಕ್ಯಾಸ್ಟಿಕ್ಕಾಗಿ ಹೇಳಿದ್ದು. ಏನು ಹೇಳಿದ್ರು ಅಂದರೆ, ಇನ್ಫೋಸಿಸ್ ಏನಾದರೂ ಕರ್ನಾಟಕ ಬಿಟ್ಟು ಆಂಧ್ರ ಪ್ರದೇಶಕ್ಕೆ ಹೋಗಿದ್ದರೆ ಏನು ಗತಿ ಅಂತ ಹೇಳಿದ್ರು.
ಹ್ಮ್
ನಾನು ನನ್ನ ಲಾಜಿಕಲ್ ರೀತಿಯಲ್ಲಿ ನಾನು ಮಾತಾಡಿದ್ದು, ಇಲ್ಲ ಇನ್ಫೋಸಿಸ್ ಬಂದಿರೋದ್ರಿಂದ ಇನ್ಫೋಸಿಸ್ಗೆ ಒಳ್ಳೇದಾಗಿದೆ ಹೊರತು ಕರ್ನಾಟಕ ಜನರಿಗೆ, ಕರ್ನಾಟಕ ರಾಜ್ಯಕ್ಕೆ ಏನು ಒಳ್ಳೇದಾಗಿದೆ ಅಂತ ನನ್ನ ವಾದ ಇಲ್ಲ. ಇನ್ಫೋಸಿಸ್ ಬಂದಿಲ್ಲ ಅಂದಿದ್ದರೆ ಅಥವಾ ಈ ರೀತಿ ಒಂದು I T over emphasis ಬಂದಿಲ್ಲ ಅಂದಿದ್ದರೆ ಬೇರೆ ಬೇರೆ ರೀತಿ ಒಳ್ಳೇದಾಗಿರ್ಬೋದು ನಮಗೆ.
ಹ್ಮ್ ಹ್ಮ್
ಅದು ನಮಗೆ ಸತ್ಯ ಅಂತ ಹೇಳೋಕ್ಕಾಗಲ್ಲ. ಬ್ರಿಟಿಷ್ನವ್ರು ಬಂದಿಲ್ಲ ಅಂದರೆ ಏನೇನು ಆಗ್ತಾ ಇತ್ತೋ, ನಮಗೆ ಆರ್ಯನ್ ಬಂದಿಲ್ಲ ಅಂದರೆ ಏನೇನು ಆಗ್ತಾ ಇತ್ತೋ, ನಮಗೆ ಆ ಥರದ್ದು it's it's a hypothetical situation. But ನಾನು ಅದನ್ನು ಕೂಡ ಲಾಜಿಕಲಾಗಿ ಹೇಳಿ, ಈ ರೀತಿ ನಮಗೆ ಸ್ಥಳೀಯರಿಗೆ ಉದ್ಯೋಗ ಸಿಗ್ತಿರ್ಬೋದು, ನಮಗೆ ಬೇರೆ ಬೇರೆ ಥರ ಒಂದು ಬೇರೆ ಬೇರೆ ಸೆಕ್ಟರ್ಗಳು ಬೆಳೀತಾ ಇದ್ವು, it might be a better use of the land, ಮತ್ತು ಓವರ್ ಕಂಜೆಷನ್ ಆಗ್ತಿರಲಿಲ್ಲ, ಲೋಕಲ್ ಲ್ಯಾಂಗ್ವೇಜ್ಗೆ ಲೋಕಲ್ ಕಲ್ಚರ್ಗೆ ಎಂಫಸಿಸ್ ಸಿಗ್ತಾ ಇತ್ತು. ಲಿಸ್ಟ್ ಆಫ್ ಥಿಂಗ್ಸ್ that ನಾನು ವೈಜ್ಞಾನಿಕವಾಗಿ ಏನೇನು ಆಗಿರಬಹುದು ಅಂತ ಒಂದು ಹೇಳಿದೆ.
ಹ್ಮ್
ಆಮೇಲೆ ಕೊನೆಗೆ ಏನು ಹೇಳಿದೆ ಅಂದರೆ, ನೀವು ಇನ್ಫೋಸಿಸ್ಸು ಆಂಧ್ರಗೆ ಹೋಗಿದ್ದರೆ ಅದು ಒಳ್ಳೇದಾಗ್ತಿತ್ತು ಅನ್ನೋದು ನನ್ನ ವಾದದ ಜೊತೆ ನೀವು ಕೂಡ ಅದ್ರ ಜೊತೆ ಆ ನಿಮ್ಮ ಕುಟುಂಬ ಸಮೇತ ಶಿಫ್ಟ್ ಆಗಿದ್ದರೆ ಅದು ಕೂಡ ಒಳ್ಳೇದಾಗ್ತಿತ್ತು ಅಂತ ನಾನು ಒಂದು ಸುಮ್ಮನೆ ಒಂದು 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 ವ್ಯಂಗ್ಯವಾಗಿ ನಾನು ಹೇಳಿದ್ದೀನಿ.
ಶಿಫ್ಟ್ ಆಗಿ ಅಂತ.
ಬಟ್ ಹಾಗಿದ್ದಾಗ ಅವರು ಡೆಮಾಕ್ರಸಿಯನ್ನು ಯಾರು ಶಿಫ್ಟ್ ಆಗೋ ಪ್ರಶ್ನೆ ಬರೋಲ್ಲ.
ಹ್ಮ್
ಅದು ಅವರು ಇಲ್ಲಿ ನಿಂತ್ಕೊಂಡು ಅವ್ರ ವಿಚಾರ ಅವರು ಹೇಳಲಿ, ಅವ್ರ ಕೆಲಸಗಳು ಅವ್ರು ಮಾಡಲಿ, ಅವರು ಅವ್ರ ಪಕ್ಷದ ಮೇಲೆ ನಮ್ಮ ಕರ್ನಾಟಕ ಜನರಿಗೆ ಎಷ್ಟು ಮಟ್ಟಿಗೆ ನಂಬಿಕೆ ಇದೆ ಅಥವಾ ನಂಬಿಕೆ ಕಳ್ಕೊಂಡಿದೆ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ನಮಗೇನು ಅವ್ರ ಮೇಲೆ ವೈಯಕ್ತಿಕವಾಗಿ ಏನೂ ಇಲ್ಲ, ಸಮಸ್ಯೆ ಇಲ್ಲ. ಬಟ್ ವಿಚಾರಗಳು ವ್ಯತ್ಯಾಸ ಇದೆ.
ಓಕೆ.
ನಾವು ನೋಡೋ ವಿಚಾರಗಳು ಬೇರೆ, ನಾವು ನೋಡೋ ರೀತಿ ಬೇರೆ. ನಾನಂತೂ ಈ ಕುಟುಂಬ ರಾಜಕೀಯದ್ದು ಒಂದು ರೀತಿಯ ಡೈನಾಸ್ಟಿಕ್ಕು ವಿಚಾರಗಳು ನಾನು ಒಪ್ಪೋನಲ್ಲ. ನಮಗೆ ಕರ್ನಾಟಕಕ್ಕೆ ಈ ರೂಮ್ನಲ್ಲೇ ಇರ್ಬೋದು ಅಥವಾ ಪ್ರತಿಯೊಂದು ತಾಲೂಕಿನಲ್ಲಿ ಮತಕ್ಷೇತ್ರದಲ್ಲಿ ಭಾಳ ಜನ ಕಾಳಜಿ ಉಳ್ಳವರು, ಎಲ್ಲ ಮಾತೃಭಾಷೆಯವರು, ಎಲ್ಲ ಲಿಂಗದವರು, ಎಲ್ಲ ಜಾತಿ ಧರ್ಮದವ್ರಿಗೂ ಕೂಡ ಒಂದು ಸಮಾಜದ ಬಗ್ಗೆ ಕಾಳಜಿ ಇದೆ. ಅಂಥವರು ಮಿನಿಸ್ಟರ್ಗಳು, ಎಮ್ ಎಲ್ ಎಗಳು ಮತ್ತು ಜಿಲ್ಲಾ ಪಂಚಾಯತ್ ಮತ್ತು ಮುಖ್ಯಮಂತ್ರಿಗಳಾಗಬೇಕು. ಸೊ ಅವ್ರಿಗೆ ಅವಕಾಶಗಳು ಸಿಗಬೇಕು ಅನ್ನೋ ಒಂದು ವೇದಿಕೆ ಮಾಡಬೇಕು.
ಅವ್ರಿಗೆ ಅವಕಾಶ ಸಿಗಬೇಕು ಅನ್ನೋದು.
ಸೊ ನಾನು I see it differently than them, but at the same time ಡೆಮಾಕ್ರಸಿನಲ್ಲಿ ಎಲ್ಲರೂ ಮಸ್ಟ್ ನಿಮ್ಮ ವಿಚಾರ ನಿಮಗೆ, ನಮ್ಮ ವಿಚಾರ ನಮಗೆ, ಜನರಿಗೆ ಬಿಟ್ಟಿದ್ದು ತೀರ್ಮಾನ ಮಾಡೋಕ್ಕೆ.
ಎಸ್, ಆಡಿಯನ್ಸ್ ಕಡೆಯಿಂದ ಇನ್ನೊಂದು ಪ್ರಶ್ನೆ ಇದೆ.
ಕೇಳಿ.